ಎಲ್ಲೆಲ್ಲಿ ಜೆಜೆಎಂ ಕಾಮಗಾರಿ ಸಮರ್ಪಕವಾಗಿ ಮಾಡಿಲ್ಲ, ಅವನ್ನ ಹಸ್ತಾಂತರ ಮಾಡಬೇಡಿ, ಶಾಸಕ ನಾಡಗೌಡ ಸೂಚನೆ. ತಂಗಡಗಿ ಗ್ರಾಮ ಪಂಚಾಯಿತಿ ವಲಯದ ಗ್ರಾಮ ಸಂಪರ್ಕ ಸಭೆಯಲ್ಲಿ ಕುಡಿಯುವ ನೀರಿನ ಪೂರೈಕೆಗಾಗಿ ಗ್ರಾಮಸ್ಥರ ಆಗ್ರಹ. ಮುದ್ದೇಬಿಹಾಳ್ ತಾಲೂಕಿನ ತಂಗಡಗಿ ಗ್ರಾಮ ಪಂಚಾಯಿತಿಯ ಗ್ರಾಮ ಸಂಪರ್ಕ ಸಭೆ ತಂಗಡಗಿಯ ಚರಲಿಂಗೇಶ್ವರ ದೇವಾಲಯದಲ್ಲಿ ಶನಿವಾರ ನಡೆಯಿತು. ಗಂಗೂರು, ಕುಂಚಗನೂರು, ಕಂಬಲ್ದಿನಿ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಮತ್ತು ಈ ಗ್ರಾಮಗಳಲ್ಲಿ ಜೆಜೆಎಂ ಕಾಮಗಾರಿ ಸರಿಯಾಗಿ ಮಾಡಿಲ್ಲ. ಏರ್ ಟ್ಯಾಂಕ್ ಎತ್ತರ ಪ್ರದೇಶದಲ್ಲಿ ಕಟ್ಟಿದ್ದಾರೆ ಮತ್ತು ಕೆಲ ಗ್ರಾಮಗಳಲ್ಲಿ ಜಲಧಾರೆ ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಎಂದು ಶಾಸಕ, ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿಯವರ ಗಮನಕ್ಕೆ ಗ್ರಾಮಸ್ಥರು ತಂದರು. ಇದಕ್ಕೆ ಉತ್ತರಿಸಿದ ಶಾಸಕ ನಾಡಗೌಡ್, ತಾಲೂಕಿನಲ್ಲಿ ಯಾವೆಲ್ಲ ಗ್ರಾಮಗಳಲ್ಲಿ ಜೆಜೆಎಂ ಕಾಮಗಾರಿ ಸಮರ್ಪಕವಾಗಿ ಮಾಡಿಲ್ಲ, ನೀರು ಬಂದಿಲ್ಲ, ಅವನ್ನ ಹಸ್ತಾಂತರ ಮಾಡಬೇಡಿ, ರಿಪೋರ್ಟ್ ಮಾಡಿ ಎಂದು ತಾಲೂಕ್ ಪಂಚಾಯಿತಿ ಇಒ ನಿಂಗಪ್ಪ ಮಸಳಿಗೆ ಸೂಚಿಸಿ, ಪ್ರತಿ ಪಂಚಾಯಿತಿಯಲ್ಲಿ ಕಮಿಟಿ ಮಾಡಿ ಸಮೀಕ್ಷೆ ಮಾಡಿ ಕಾಮಗಾರಿ ಮಾಡಿದ ಗುತ್ತಿಗೆದಾರರನ್ನ ಕರೆಯಿಸಿ ಸಮೀಕ್ಷೆಯ ಆಧಾರದ ಮೇಲೆ ಕ್ರಮಕ್ಕೆ ಮುಂದಾಗಬೇಕು ಎಂದು ಸೂಚನೆ ನೀಡಿದರು.
ಸರ್, ಅಲ್ಲಿ ಗಂಗೂರಾಗ ಸರ ಈಗೇನದು ವರ್ಕ್ ಮಾಡ್ಯಾರ ಸರ, ನೀರ ಟೇಲೆಂಡಿಗೆ ಹೋಲ್ ಸರ್, ಅಲ್ಲಿ ಅಪ್ ಅದ ಸರ್. ಅದು ಹೋಲಾರ್ಕ ನಾವು ಅದನ್ನ ಅವ್ರಿಗೆ ಹೇಳಿವಿ ಸರ್. ನಾವೇನು ಸೈನ್ ಮಾಡಿಕೊಟ್ಟಿಲ್ಲ, ಇದನ್ನು ತಗೊಂಡಿಲ್ಲ ಸರ್ ಅವರಿಗೆ, ಈ ಜೆಜೆಎಂದವ್ರಿಗೆ. ಅದು ಇನ್ನೊಂದು ನೀರಿನ ಟ್ಯಾಂಕ್ ಭಾಳ ಸಣ್ಣದ ಸರ್, ಮತ್ತು ಅದು ಶಿಥಿಲಾವಸ್ಥೆ ಒಳಗೂ ಅದ ಸರ್ ಅದು.
ಜೆಜೆಎಂ ಕಂಪ್ಲೇಂಟ್ ಅದಾವ ನಿಮ್ಮಲ್ಲಿ?
ಅದೇ ಜೆಜೆಎಂ ಸರ್ ಇದು.
ಈಗ ಇಲ್ಲಿ ನೋಡಿ, ಜೆಜೆಎಂ ಕಂಪ್ಲೇಂಟ್ ಎಲ್ಲ ಕಡೆ ಅದಾವ. ನೀವು ಎಲ್ಲಿ ಜೆಜೆಎಂ ಸರಿಯಾಗಿ ಸಮರ್ಪಕವಾಗಿ ನೀರು ಬಂದಿಲ್ಲ, ದಯವಿಟ್ಟು ಅದಕ್ಕೆ ಹ್ಯಾಂಡ್ ಓವರ್ ಮಾಡಕ್ ಹೋಗ್ಬೇಡಿ. ಎಲ್ಲೆಲ್ಲಿ ಹ್ಯಾಂಡ್ ಓವರ್ ಮಾಡ್ಯಾರ ಅದ್ರ ಬಗ್ಗೆ ಮತ್ತೊಂದು ಚರ್ಚೆ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಆ ಕೆಲಸ ರೆಕ್ಟಿಫೈ ಮಾಡಿಸ್ರಿ. ಇಲ್ಲದೆ ಇದ್ರೆ ಅವ್ರದ್ದು ಇಲ್ಲ ನಮ್ದು ಮುಗಿತ್ರಿ ಮೇಂಟೆನೆನ್ಸ್ ಪೀರಿಯಡ್, ನೀರ ಬಿಡ್ಲಾರ್ದ ಮೇಂಟೆನೆನ್ಸ್ ಪೀರಿಯಡ್ ಮುಗಿತ. ನಿಮ್ಮಲ್ಲಿ ಕಂಪ್ಲೀಟ್ ರಿಪೋರ್ಟ್ ಮಾಡ್ರಿ ಅದ್ರ ಬಗ್ಗೆ. ಎಂಟೈರ್ ಇಲ್ಲಿ ನೋಡ್ರಿ ಇವ್ರೆ, ಪ್ರತಿಯೊಂದು ಪಂಚಾಯತಿಗೆ ಒಂದು ಲೆಟರ್ ಹಾಕ್ರಿ. ಜೆಜೆಎಂ ಪ್ರೋಗ್ರೆಸ್ ಮತ್ತು ಅದ್ರದ್ದು ಸಕ್ಸಸ್ ರೇಟ್ ಏನಿದೆ, ಎಷ್ಟು ಮಟ್ಟಿಗೆ ಅದು ಸ್ಯಾಟಿಸ್ಫೈ ಆಗಿದ್ದೀರಿ, ಅದರ ಬಗ್ಗೆ ಸಂಪೂರ್ಣವಾಗಿ ಪಂಚಾಯತಿಯಲ್ಲಿ ಅದಕ್ಕೊಂದು ಕಮಿಟಿ ಮಾಡ್ರಿ. ಪ್ರತಿಯೊಂದು ಪಂಚಾಯತಿಯಲ್ಲಿ ಒಂದು ಕಮಿಟಿ ಮಾಡ್ರಿ. ಆ ಕಮಿಟಿಯವರು ಅದನ್ನ ಇನ್ಸ್ಪೆಕ್ಷನ್ ಮಾಡ್ಲಿ. ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಹಾಕಿ ರೆಸೊಲ್ಯೂಷನ್ ಮಾಡಿ ನಿಮ್ ತಲುಪುವಂಗ್ ಮಾಡ್ರಿ. ಯಾವ್ಯಾವ ಆಗ್ಯಾವ, ಯಾವ ಕಾಂಟ್ರಾಕ್ಟರ್ ಅದಾನ ಅವ್ನ ಕರೆಸಿ ರೆಕ್ಟಿಫೈ ಮಾಡ್ಸೋನ್ ಒಂದು. ಇಲ್ಲದೆ ಸರಿ ಇದೆ ಅಂದ್ರೆ ಸರಿ, ಅದ್ರಾಗೇನ್ ಎರಡನೇ ಮಾತಿಲ್ಲ.
ಈಗ ಅಲ್ಲಿ ಟಾಕಿ ಮಾಡಾಕತ್ತೀರಿ, ಅದನ್ನು ಕಂಪ್ಲೀಟ್ ಆಗೋಲ್ದು. ಅದನ್ನು ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಕಮಲ್ದಿನ ಒಳಗೆ ಏರ್ ಟ್ಯಾಂಕ್ ಮಾಡಾಕತ್ತೀರಿ.
ಅದನ್ನ ಯಾಕೆ ಬಿಡ್ತಾರ ಅರ್ಧ?
ಮಾಡೇ ಇಲ್ರಿ ಸರ್, ಯಾರು.
ಅಲ್ಲ, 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 ಮಾಡಕ್ ಪ್ರಶ್ನೆ ಇಲ್ಲ. ಅರ್ಧ ಯಾರು ಮಾಡಿದ್ರು? ಯಾವ ಸ್ಕೀಮ್ ನಲ್ಲಿ ಮಾಡಿದ್ರು?
ಸರ್, ನಮ್ಮಿಂದ ಏನೋ ಇದನ್ನ ತಗೊಂಡಿಲ್ಲ ಸರ್ ಅವರು ಎಲ್ಲ.
ಜಲ್ದಾರಿ ಆದ್ರೆ ಕರೆಸ್ತೀನಿ ಅವ್ರಿಗೆ, ಒಂದು ಮೀಟಿಂಗ್ ಮಾಡೋದು.
ಈಗ ಅದು ಮೂರು ಹಳ್ಳಿ.
ದೊಡ್ಡ ರಸ್ತೆ ಐತ್ರಿ. ಹಾ, ದೊಡ್ಡ ರಸ್ತೆ.
ಆಯ್ತು.
3 ಮತ್ತು 4 ರೀಮೋಲ್ಡಿಂಗ್ ಮಾಡಬೇಕು ಮತ್ತು SR ಮಾಡಿಸಬೇಕು.
ಎಲ್ಲ ರೀಮೋಲ್ಡಿಂಗಿಗೆ ನಾನು ಈಗಾಗಲೇ ಸರ್ಕಾರಕ್ಕೆ ಬರ್ದಿದ್ದೀನಿ, ಅವನ್ನ ಮುಂದೆ ಹಂತ ಹಂತವಾಗಿ ತಗೋ ಅಂತ ಹೇಳಿದೀನಿ. ರೀಮೋಲ್ಡಿಂಗ್ ಎಲ್ಲಿಂದ ಎಲ್ಲಿಗೆ?
ಡಿಸ್ಟ್ರಿಬ್ಯೂಟರ್ 15ರಾಗ ಲ್ಯಾಟ್ರಲ್ ನಂಬರ್ 3 ಮತ್ತು 4.
3 ಮತ್ತು 4.
ಡಿಸ್ಟ್ರಿಬ್ಯೂಟ್ರಿ
15.
15ರೊಳಗೆ 3 ಮತ್ತು 4 ಲ್ಯಾಟ್ರಲ್.
ಡಿಸ್ಟ್ರಿಬ್ಯೂಟ್ರಿ ಯಾವ್ದಂದ್ರಿ?
15.
15.
15.
15ರೊಳಗೆ ಅದ್ರೊಳಗೆ ಲ್ಯಾಟ್ರಲ್ ನಂಬರ್ 3 ಮತ್ತು 4.
ಲ್ಯಾಟ್ರಲ್. 3 4.
ಯಾಕೆ ಡಿಸ್ಟ್ರಿಬ್ಯೂಟರ್ ಸರಿ ಐತೇನ?
ಹ್ಞೂ.
ಡಿಸ್ಟ್ರಿಬ್ಯೂಟರ್ ಐತ್ ಸರ್, ಹೊಳ್ಳಿ 3 ಮತ್ತು 4 ಒಟ್ಟು ಆಗೇ ಇಲ್ಲ ಸರ್. ನಮ್ಮ ಈಗ ಒಂದ್ 4-5 ವರ್ಷ ಐತ್ರಿ.
ತಂಗಡಗಿ ಗ್ರಾಮದಲ್ಲಿ ಹಾಸ್ಟೆಲ್ ಮಾಡುವಂತೆ ಗ್ರಾಮಸ್ಥರ ಮನವಿಗೆ ಉತ್ತರಿಸಿದ ಶಾಸಕ ನಾಡಗೌಡ, ಈ ಬಗ್ಗೆ ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ನೀವು ಹುಟ್ಟಿದ ಊರಾದ ತಂಗಡಗಿ ಹಾಗೂ ತಾಳಿಕೋಟೆಗೆ ಹಾಸ್ಟೆಲ್ ಮಾಡಲು ನಾನು ಸೂಚಿಸಿದ್ದೇನೆ, ತಂಗಡಗಿಯ ಗ್ರಾಮಸ್ಥರು ಸಹ ಒತ್ತಾಯಿಸಬೇಕು ಎಂದರು.
ಮಂಜೂರು ಮಾಡಿಸಲು ತಮ್ಮಲ್ಲಿ ವಿನಂತಿಸಿಕೊಳ್ಳಿ.
ಮೊನ್ನೆ ನಾನು ತಂಗಡಿಗೆ ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಊರಿದೆ ಮರ, ನೀನೇ ಒಂದು ಹಾಸ್ಟೆಲ್ ಮಾಡುವ, ನಮ್ಮ ತಾಲೂಕಿಗೆ ಒಂದು ಹಾಸ್ಟೆಲ್ ಕೊಟ್ಟಿಲ್ಲ, ನಿಮ್ಮ ಊರಿಗೆ ಒಂದು ತಾಳಿಕೋಟಿಗೆ ಒಂದು ಕೊಡು ಅಂತ ಕೇಳಿದೀನಿ, ಕೊಡ್ತೀನಿ ಅಂತ ಹೇಳಿದಾನ. ನೀವು ಸ್ವಲ್ಪ ನಿಮ್ಮ ಹಣ್ಣು ಹಾಕ್ತಾನ, ಒತ್ತಾಯ ಮಾಡ್ರಿ. ನಿನ್ನ ಹೆಸರು ಕಾಯಂ ಕಲ್ಲಾಗ ಉಳಿತೈತಿ, ನೀವು ಈ ಊರಾಗಿದ್ದ ಒಂದು ಹಾಸ್ಟೆಲ್ ಮಾಡಿ ಅಂತ ಹೇಳಿ ನೀವು ಜೋರ್ ಮಾಡ್ರಿ. ಇಲ್ಲಿ ಮಾಸ್ಟರ್ ಮಾಡೋಣ.
Sir, junior college
Shivraj Tangadagi.
sir, junior college ಅದು ಇನ್ನೊಂದ್ ಐತ್ರಿ ವೀರೇಶ್ವರ ಒಂದು
ಅದು ಬರ್ತದೆ. ಎಲ್ಲಿ ರಿಪೋರ್ಟ್ ಕಳಿಸ್ತೀರಲ್ಲ ನೀವು? ಇಲ್ಲಿ PO ಅದನ್ನ ಅವ್ರು ಕೇಳ್ರಿ, ಹೇಳ್ತಾರೆ. ಅಲ್ಲಿ
ಸರ್, ಅದು ನಾ ಪ್ರಪೋಸಲ್ ಕಳ್ಸಿ BD ನೋಡಿ.
ತಂಗಡಗಿ ಗ್ರಾಮದಲ್ಲಿ ರಸ್ತೆ ನಿರ್ಮಾಣ ಮಾಡಿದ ಕೆಎಸ್ಎಲ್ಡಿ ಅಧಿಕಾರಿಗಳು ಮನೆಯವರಿಗೆ ಪರಿಹಾರ ಧನವನ್ನ ಈಗಾಗಲೇ ನೀಡಿದರು. ಜನ ಸ್ಥಳಾಂತರವಾಗದೆ ಅಲ್ಲೇ ಇರುವುದು ತಪ್ಪು ಎಂದ ಶಾಸಕರಿಗೆ ಗ್ರಾಮಸ್ಥರು ನಮಗೆ ಪ್ಲಾಟ್ ಕೊಡುತ್ತೇನೆ ಅಂದಿದ್ದರು, ಮನೆ ಕಟ್ಟಿ ಕೊಡಿಸುತ್ತೇನೆ ಅಂದಿದ್ದರು ಅಂತ ಗ್ರಾಮಸ್ಥರು ಹೇಳಿದಾಗ ಇದಕ್ಕೆ ಶಾಸಕರು ರಸ್ತೆ ಮಾಡಲು ಬಂದವರು ಸೈಟ್ ಹೇಗೆ ನೀಡುತ್ತಾರೆ, ಪಂಚಾಯಿತಿ ಅವರಿಗೆ ಕೇಳಿ ಎಂದರು. ತಂಗಡಗಿಯ ಹಳ್ಳದ ದಾರಿ, ತಂಗಡಗಿ ಕೋಳೂರು ರಸ್ತೆ, ಹೊಲಕ್ಕೆ ಹೋಗುವ ರಸ್ತೆ ಸಮಸ್ಯೆ, ಶಾಲಾ ಕಟ್ಟಡ, ಚರಲಿಂಗೇಶ್ವರ ದೇವಾಲಯ, ಕಲ್ಯಾಣ ಮಂಟಪಕ್ಕೆ ಅನುದಾನ, ಅಮರ್ಗೋಳದ 200 ಎಕರೆ ಸವಳು ಜವಳು, ತಂಗಡಗಿಗೆ ಸರ್ಕಾರಿ ಪದವಿ ಕಾಲೇಜು ಅಥವಾ ಜೂನಿಯರ್ ಕಾಲೇಜು, ಬಡಗಿತನ ವೃತ್ತಿಗೆ ಸ್ಥಳಾವಕಾಶ ಸೇರಿದಂತೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಜನಸಂಪರ್ಕ ಸಭೆಯಲ್ಲಿ ಶಾಸಕರ ಗಮನಕ್ಕೆ ಗ್ರಾಮಸ್ಥರು ತಂದರು.
ಮೊದಲೇ ತೀರ್ಮಾನ ಆಗಿತ್ತು ಅದ ನಿಮ್ಮ ಪಂಚಾಯತಿ ಬಿಲ್ಡಿಂಗ್ ಹಿಂದ್ಗಡೆಯಿಂದ. ಅದನ್ನ ಇವತ್ತು ಅತಿಕ್ರಮಣ ಆಗಿದೆ ಅನ್ನೋದನ್ನು ಸುದ್ದಿ ಬಂದಿದೆ. ನಾನು ಅವ್ರಿಗೆ ಮೊನ್ನೆ ಒತ್ತಾಯ ಮಾಡಿದ್ದೀನಿ, ಈ ಅಸೆಂಬ್ಲಿ ಆದ ಕೂಡ KRDCL engineering ಇಲ್ಲಿ ಬರಕ್ ಹೇಳ್ತೀನಿ. ಒಂದ್ ದಿವಸ ನಾನೇ ಪರ್ಸನಲ್ ವಿಸಿಟ್ ಮಾಡ್ತೀನಿ. ಅವ್ರ ಏನ್ ಮನೆಯವ್ರು ಅದಾರಲ್ಲ, ಎಲ್ಲಾರು ದುಡ್ಡು ತಗೊಂಡಿದ್ದಾರೆ, ದಯವಿಟ್ಟು ಎಲ್ಲರಿಗೂ ಗೊತ್ತಿರಲಿ, ಎಲ್ಲಾರು ಪರಿಹಾರವನ್ನು ತಗೊಂಡ್ಬಿಟ್ಟಿದ್ದಾರೆ. ಪರಿಹಾರದ ತಗೊಂಡು ಅವ್ರು ಅಲ್ಲೇ ಉಳಿದಿದ್ದಾರೆ. ತಪ್ಪು ಅದು, ತಪ್ಪು. ಪರಿಹಾರ ತಗೊಂಡ್ಮೇಲೆ ಅಲ್ಲಿ ಉಳಿಬಾರ್ದು, ಅವ್ರು ಬೇರೆ ಕಡೆ ಎಲ್ಲಾದ್ರೂ ಸ್ಥಳಾಂತರ ಆಗ್ಬೇಕಾಗಿದೆ. ಮನೆ ಕಟ್ಟಿಸ್ಕೊಡೋದಿರಂಗಿಲ್ಲ, ಪರಿಹಾರ ಪ್ಲಾಟ್ ಕೊಡೋರು ಪಂಚಾಯತಿ ಅವ್ರು, ಅವ್ರೇ ಕೊಡ್ತಾರೆ. ಅವ್ರು ಕೊಡಕ್ ಬರಂಗಿಲ್ಲ, ರೋಡ್ನವ್ರು ಪ್ಲಾಟೇ ಕೊಡ್ತಾರ. ಆ ರೋಡ್ ಕೊಡೋ ಕೆಲಸ ನಮ್ಮದು, ನಮ್ಮದ್ರಿ ಕೆಲಸ. ರಸ್ತೆ ಮಾಡೋ ಮನೆ ಸೈಟ್ ಕೊಡೋದಿಲ್ಲ. ಪರಿಹಾರ ವರ್ಲ್ಡ್ ಬ್ಯಾಂಕ್ ಸ್ಕೀಮ್ ನಲ್ಲಿ ಪರಿಹಾರ ಕೊಡಬೇಕಂದಿದ್ದಕ್ಕೆ ಪರಿಹಾರ ಅದಕ್ಕೆ ನಿಗದಿ ಮಾಡಿದ್ದಾರೆ, ನಿಗದಿ ಮಾಡಿ ಕೊಟ್ಬಿಟ್ಟಿದ್ದಾರೆ ಪರಿಹಾರ. ಈಗ ನೀವು ಲ್ಯಾಂಡ್ ಕೊಡ್ಬೇಕು ಒಂದಿಲ್ಲ, ಅವ್ರು ಖರೀದಿ ಮಾಡಿ ಬೇರೆ ಕಡೆ ಕಟ್ಕೋಬೇಕು ಒಂದು, ಇನ್ಕ್ಲೂಡಿಂಗ್ ಲ್ಯಾಂಡ್ ಕಾಸ್ಟ್ ಪರಿಹಾರ ಕೊಟ್ಟಿರ್ತಾರೆ ಅವ್ರು. ಬರೀ ಬಿಲ್ಡಿಂಗ್ ಕೊಟ್ಟಿರಂಗಿಲ್ಲ, ಆ ಲ್ಯಾಂಡ್ ಕಾಸ್ಟ್ ಹಿಡ್ಕೊಂಡ ಪರಿಹಾರ ಕೊಟ್ಟಿರ್ತಾರೆ. ಮತ್ತೆ ಅದನ್ನ ಇವ್ರು ಸ್ಥಳಾಂತರ ಮಾಡ್ಕೋಬೇಕಲ್ಲ, ಸ್ಥಳಾಂತರ ಮಾಡ್ಕೊಳ್ಳದೆ ಅಲ್ಲಿದ್ರೆ ಏನ್ ಮಾಡಕ್ಕಾಗತ್ತೆ? ಅದಕ್ಕೆ ಮಾತಾಡ್ತೀನಿ, ಆಲೋಚನೆ ಮಾಡ್ತಾ ಇದ್ದೀನಿ. ಇನ್ನೊಂದು ಆ ರಸ್ತೆನ ಕೂಡ ಹೊರಗೆ ನಿಮಿಷ ಕೇಳಿ, ನಾನೇ MLA ಅವಾಗ ಸ್ವಲ್ಪ ಇರ್ರಿ,
ಸರ್, ಅವರು ಎರಡು ಮಾಡ್ಕೊಡ್ತೀನಿ ಅಂತ ಆಗ ಬರುದಿಲ್ರಿ, ಪರಿಹಾರ ಕೊಟ್ಟಾರ.
ಹಂಗಲ್ಲ, ಅವ್ರ ಪಂಚಾಯತಿಯಿಂದ ಹಾಕಿ ಕೊಡ್ತಾರ ಅವರು, ಅವ್ರ ಪಂಚಾಯತಿಯಿಂದ ಹಾಕಿ ಕೊಡ್ತಾರೆ.
ಒಂದ್ ಸ್ವಲ್ಪ ಇರಪ್ಪ, ಅವ್ರು ಕೊಡಕ್ ಬರೋ ನೋಡ್ರಿ.
ಮಾತಾಡೋದು.
ನಾನೇ ಅವಾಗ MLA ಇದ್ದೆ, ನಾನೇ MLA ಇದ್ದೆ, ನಾನೇ ಎಲ್ಲ ಮಂದಿನ ಕರೆಸಿ ಮಾತಾಡಿದೀವಿ.
ಹೌದು, ಗೊತ್ತು.
ಗ್ರಾಮ ಪಂಚಾಯತಿಯವರು ಎಲ್ಲಿ ಒಂದ್ 2 ಎಕರೆ ಕೊಡ್ತೀವಿ ಅಂತಂದ್ರು,
ಅದೇ ಸರ್, ಅದು ಸ್ಮಶಾನ ಐತಿ ಸರ್, SC ಮಂದಿ ಸರ್.
ಆಗೈತ್ರಿ ಅದು. ಆದಲ್ಲಿ ಅವ್ರು ಕ್ಯಾನ್ಸಲ್ ಮಾಡಿದ್ದಾರೆ ಸರ್.
ಒಂದ್ ಎಕರೆ ಸ್ಮಶಾನ ಕೊಟ್ಟಾರ ಸರ್, ಚಲವಾದವ್ರದ ಭೋವಿಯವ್ರ ಸಂಬಂಧ ರೀ ಸರ್. ಉಳಿದು 2 ಎಕರೆ ಏನೈತಿ ಅವ್ರು KRDCL ಮಾಡ್ಕೊಂಡಾರ ಸರ್.
ಮಾಡ್ಕೊಂಡು ಹೆಸರು ಕುಂತಿದೆ. ಬಟ್ ಇವ್ರಲ್ಲಿ ಹೋಗಕ್ ತಯಾರಿಲ್ಲ ಯಾರು, ಅಲ್ಲಿ ಯಾರು ಮನಿ ಸ್ಥಳಾಂತರ ಮಾಡ್ಕೊಳಕ್ ತಯಾರಿಲ್ಲ.
ಕುಂತಾರ ಸರ್ ಮನಿ.
ಈಗ
ಪ್ಲಾಟ್ ಮಾಡಿ ಕೊಡ್ತೇವೆ ಅಂದ್ರೆ ಇವ್ರು ತಕರಾರು ಇಟ್ಟಿರಿ, ಅಷ್ಟೇ ಉಳಿದಿದೆ ಸರ್. ಅವ್ರು
KRDC ಅಲ್ಲಿ ಹಸ್ತಾಂತರ ಆಗೈತಿ ಈಗ ಅದು.
ಆಗೈತ್ರಿ, ರೊಕ್ಕ ಕಟ್ಟಾರ್ರಿ.
ಅಲ್ಲಿ ಬೇರೆದವರು ಈಗಾಗಲೇ ಅತಿಕ್ರಮಣ ಮಾಡ್ಕೊಂಡಾರಂತೂ ಸುದ್ದಿ ಇದೆ. ಅದನ್ನ ಚೆಕ್ ಮಾಡಿ ಪಂಚಾಯತಿ ನೋಡ್ರಿ ಗುರುಗಳೇ, ಅದ್ ಏನಾಗಿದೆ ಚೆಕ್ ಮಾಡ್ರಿ. ಲ್ಯಾಂಡ್
30, 40 ಕೊಟ್ಟು
ಸರ್, ಪಂಚಾಯತಿ ಹಿಂದಿಂದ ಸರ್ 2012ರೊಳಗೆ ಅದೊಂದು ಇದನ್ನ ಮಾಡ್ಕೊಂಡಿದ್ರು ಸರ್ ಅದನ್ನ. ಅದು ಈಗ ನೋಡ್ತೀನಿ ಸರ್, ಮತ್ತೆ ಏನಾಗಿದೆ ಮಾಡ್ತೀನಿ ಸರ್.
ರೆಕಾರ್ಡ್ಸ್ ವೆರಿಫೈ ಮಾಡಿ, ರೆಕಾರ್ಡ್ ವೆರಿಫೈ ಮಾಡಿಸಿ ಕೊಡಕ್ಕಾಗತ್ತೆ.
ಸರಿ ಸರ್.
ಪ್ರಾಕ್ಟಿಕಲ್ ಇರ್ಬೇಕು ನಾವು. ಅಭಿವೃದ್ಧಿ ಮಾಡೋದು ಬಿಟ್ಟು ಬರೀ ಸಮುದಾಯ ಭವನಕ್ಕೆ ದುಡ್ಡು ಕೊಡಕ್ಕಾಗತ್ತಾನೋ ಹೇಳ್ರಿ ನೋಡೋಣ. ಎಲ್ಲೇ ಒಂದ್ ಕಡೆ ಕೊಟ್ಟಿರ್ತೀವ್ರಪ್ಪ, ಆಯ್ತು ಸಮಾಧಾನ ತಗೋಬೇಕು. ಧರ್ಮ ಕ್ಷೇತ್ರ ಅವ್ರದ್ದು ಎಲ್ಲಿರುತ್ತೆ ಅಲ್ಲಿ ಕೊಟ್ಟಿರ್ತೀವಿ, ಸಮಾಧಾನ ತಗೋಬೇಕು. ಊರಿಗೆ ಒಂದೊಂದು, ಸಮಾಜಕ್ಕೆ ಒಂದೊಂದು ಸಮುದಾಯ ಭವನ ಕೊಡೋದ್ರೆ ಕೊಡಕ್ಕಾಗತ್ತ? ನನ್ ದುಡ್ಡಲ್ಲದು, ಸರ್ಕಾರ ಕೊಡೋದು. ನನಗ್ ರೊಕ್ಕ ಕೊಡ್ತಾರ ಅವ್ರು ಕೇಳಿದ್ರೆ ನನಗೆ ಬೈತಾರೆ, ಬಾಯಿಗೆ ಬಂದಂಗೆ ಬೈತಾರೆ, ಬೇರೆ ಕೆಲಸ ಇಲ್ಲ ನಿನಗಂತ. ಸ್ಕೂಲ್ ಬಿಲ್ಡಿಂಗ್ ಕಟ್ಟಾಕ್ತಾ ಇರಲಿಲ್ಲ, ಅಂಗನವಾಡಿ ಬಿಲ್ಡಿಂಗ್ ಕಟ್ಟಾಕ್ತಾ ಇರಲಿಲ್ಲ, ನೀವು ಹೋಗಿ ಹೋಗಿ ಬರೀ ಸಮುದಾಯ ಭವನ ಕೊಟ್ಕೊಂಡ್ ಕುಂದಿರ್ತೀರಿ ಅಂತ ನಮಗ್ ಬೈತಾರ ಅವ್ರು. ಅದಕ್ಕೆ ಊರೂರಿಗೆ ಎಲ್ಲಾ ಕಡೆ ಸಮಾಜ ವೈಸ್ ಸಮುದಾಯ ಭವನ ಬಿಡಿ. SC ST ಅರ್ಥ ಮಾಡ್ಕೊತೀನಿ, ಅವ್ರು ಕೇಳೋದು ಸಣ್ಣ ಕೇಳಿರ್ತಾರೆ, ಅಲ್ಲಿ ಕಟ್ಕೊಡ್ತೀವಿ. ಇದಾಯ್ತು, ಅದು ಸ್ಕೀಮ್ ಮುಗಿದೋತು. ಇನ್ ಮೇಲೆ ದಯವಿಟ್ಟು ನೀವು ದೊಡ್ಡ ದೊಡ್ಡ ಸಮಾಜದವ್ರು ಏನಿದಿರಿ, ಪ್ರತ್ಯೇಕ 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 ಸಮುದಾಯ ಭವನ ಕೇಳಬಾರ್ದು. ಎಲ್ಲಾರ ಮಧ್ಯೆನೇ ಒಂದ್ ಸಮುದಾಯ ಭವನ ಕೇಳ್ರಿ. ಅದು ಎಲ್ಲರ ಜನರಲ್ ಪರ್ಪಸ್ಗೆ ಉಪಯೋಗ ಆಗ್ತಕ್ಕಂತ ಒಂದು, ಅದು ಏನು ಪಂಚಾಯತಿ ಹೆಡ್ ಕ್ವಾರ್ಟರ್ ಹತ್ರ ಒಂದು ಎಲ್ಲಾರ ಮಾಡುವಂತ ಪ್ರಯತ್ನ ಮಾಡೋಣ.
ಇಲ್ಲ, ಏನೂ ಇಲ್ರಿ. ಮತ್ತ ಪಂಚಾಯತಿಗೆ ಹೋದ್ರ, ಇದು ಸೊಸೈಟಿಗೆ ಹೋದ್ರ ಸಾಲಾರ ಕೊಡು ಅಂತೀರಿ ಹೋದ್ಮೇಲೆ, ಅದನ್ನೂ ಇಲ್ಲ ಅಂತಾರ್ರಿ. ನಾವ್ ಏನ್ ಮಾಡಕ್ರಿ?
ಈಗ ನಿಂದು ಮುಳುಗಡೆ ಎಂದಾಗಿದೆ ಅದಕ್ಕೆ ಒಂದ್ ಹೇಳ್ತೀನಿ ಕೇಳವ, ಅದಕ್ಕೆ ಒಂದು ನೋಟಿಫಿಕೇಶನ್ ಅಂತ ಆಗಿರುತ್ತೆ.
40 ವರ್ಷ ಆತ್ರಿ, ನಾವ್ ಏನೂ ಇಲ್ರಿ ಅದ್ರದ್ದು. ಹ್ಞೂನ್ರಿ.
ಯಾವ್ಯಾವ ಕ್ಷೇತ್ರ ಮುಳುಗಡೆ ಆಯ್ತು ಅನ್ನೋದಕ್ಕೆ ಕಚೇರಿ ಒಳಗಡೆ ಅದ್ರ ಮಾಹಿತಿ ಸಿಗುತ್ತೆ. ಆ ಮಾಹಿತಿ ತಗೊಂಬರ್ರಿ. ನಿನಗೆ ಪರಿಹಾರ ಬಂದಿಲ್ಲ ಅಂದ್ರೆ ಒಬ್ಬ ವಕೀಲಿಗೆ ಯಾರಿಗಾರ ಭೇಟಿ ಆಗ್ರಿ, ಆ ವಕೀಲ್ ನಿಮಗ ಪರಿಹಾರ ಬರಂಗ್ ಮಾಡ್ಕೊಡ್ತಾನೆ.
ಬರೇ
ಅಲ್ಲಿಂದ ಹಿಡಿದು ಇಲ್ಲಿ ತನ ಬಡ್ಡಿ ಸಹಿತ ಬರುತ್ತೆ ನಿನಗ.
ಏನೂ ಇಲ್ರಿ ಸಾಹೇಬ್ರ, ಇಷ್ಟು ವರ್ಷ.
ಹೇಳಕತ್ತೀಯಲ್ವಾ, ಈಗ ನಾನ್ ನಿನ್ಗೆ ಹೇಳಕತ್ತೀನಲ್ಲ, ನೋಟಿಫಿಕೇಶನ್ ಕಾಪಿ ಇರುತ್ತೆ.
ಹಾಂ.
ಈ ತಂಗಡಗಿ ಗ್ರಾಮ ಸರ್ವೆ ನಂಬರ್ ಏನೈತಲ್ಲ, ಇದು ಮುಳುಗಡೆ ಆಗಿದೆ ಇಲ್ಲ ಅಂತ ಅವ್ರ ಕಡೆ ಒಂದು ಮಾಹಿತಿ ಇರ್ತದೆ.
ಹ್ಞೂ ರೀ. ಹಾಂ.
ಆ ಮಾಹಿತಿ ತಗೊಂಬರ್ರಿ. ಆ ಮಾಹಿತಿ ಒಳಗೆ ಮುಳುಗಡೆ ಅಂತ ಬಂದಿತ್ತಂದ್ರೆ ನಿಮ್ಗೆ ಯಾವ್ದಾರ ಒಬ್ಬ ವಕೀಲ ಕೊಡ್ರಿ, ಅದನ್ನ ಫೈಲ್ ತೆಗಿಸಿ.
ಮುಳುಗಡೆ ಇಲ್ರಿ ಸಾಹೇಬ್ರ, ಇದು ಬರೇ ನೀರ್ ಬಂದ್ ನಿಂತಿರ್ತೈತ್ರಿ, ದುಡ್ಡು ಇಲ್ರಿ, ಅದು ಹೆಚ್ಚುವ ನೀರ್ರಿ. ಅದ್ 40 ವರ್ಷ ಆತ್ರಿ, ಅದ್ರ 10 ಪೈಸೆ ತಿಂದಿಲ್ರಿ ನಾವು, ಹಿಂಗ ಇದು ದುಡ್ಡು.
ಆಯ್ತು, ವಕೀಲ ಕೊಡ್ರಿ, ಒಬ್ರು ಯಾರೋ ವಕೀಲ ಕೊಡ್ರಿ, ಅದನ್ನ ಮಾಡ್ತಾರೆ.
ಅದು ಏನು ಕೆಲಸ ಆಗೋಲ್ರಿ. ಸೊಸೈಟಿ ಲೋನ್ ಎಲ್ಲ ಕೊಡು ಅಂತೀರಿ, ನಾವ್ ಬರ್ತೀವಲ್ರಿ, ಕೊಡಂಗಿಲ್ಲ ಅಂತಾರ್ರಿ.
ಅಲ್ಲಲ್ರಿ, ಲೋನ್ ಕೊಡ್ತಾರಲ್ಲ, ಲೋನ್ ಯಾಕೆ ಕೊಡಲ್ಲ?
ಮತ್ತ್ ನಾವ್ ಏನ್ ಮಾಡಕ್ರಿ?
ಯಾರು ಕೊಡಂಗಿಲ್ಲ?
ಹೇಳ್ರಿ, ಇಲ್ಲೇ ಅದಾರ ನೋಡ್ರಿ ಎಲ್ಲಾರು.
ಸರ ಸರ ಅವ್ರಿಗೆ ಏನಾಗೈತ್ರಿ, ತಮ್ಮ ಉತ್ತಾರದಾಗ ಮುಳುಗಡೆ ಐತಿ ಸರ.
ಎಲ್ಲಿ ಹೋಗ್ತೀರಿ ಹೋಗ್ರಿ, ಕೊಡುದಿಲ್ಲ ಅಂತಾರ್ರಿ. ಮತ್ತ ಲೋನ್ ಮಾಡ್ಕೊಂತೀವ್ರಿ ಸರ್.
ಹೆಸರು ಐತ್ರಿ, ಹೇಳ್ತಾರೆ ಬಾಳ ಸರಿ ಬಂದ್ ಕೇಳ್ಯಾರಿ. ಅವ್ರಿಗೇನ್ ಸಾಲ ಇಡೀ ಜಗ ಎಲ್ಲಾರಿಗೂ ಸಾಲ ಕೊಟ್ರ ಅವ್ರು ಕೊಡಲ್ಲ ಅಂತಲ್ರಿ. ಅದು ಆಕ್ಚುಲಿ ಅದು ಆಲ್ರೆಡಿ ಮುಳುಗಡೆ ಅಂತ ಹೇಳಿ ಇದು ಸರ್ಕಾರದ ಇದ್ರಾಗ ತೋರ್ಸುತ್ತೆ ಸರ್.
ಮತ್ತ ಮುಳುಗಡೆ
ಇಲ್ರಿ ಸರ್, ಮುಳುಗಡೆ ವಕೀಲ್ ಇಟ್ಟಿವ್ರಿ ಸಾಹೇಬ್ರ, ಎಲ್ಲ ಸುಳ್ಳು ಹೇಳ್ತೀವೇನ್ರಿ?
ಅವ್ರು ಉತ್ತಾರ ಅಲ್ಲಿ ಸರ. ನನ್ನ ಆಸ್ತಿನೂ ಸ್ವಂತ 7 ಎಕರೆ ಇನ್ನೂ ನನ್ನ ಹೆಸರ್ನಾಗ ಸರ್.
ನಮ್ದು ಹೆಚ್ಚುವರಿ ಮುಳುಗಡೆ ಇಲ್ಲ, ನಿಜ ಅದು ಏನೂ ಇಲ್ರಿ.
ಉಳ್ದಿದ್ದು 1 ಎಕರೆ 56 ಗುಂಟೆ, 36 ಗುಂಟೆ ಉಳ್ದ ಸರ್ ನಮ್ದೇ.
ಎಲ್ಲ ರೀಸರ್ವೆ ಮಾಡ್ಸ್ರಿ ಅದ್ರದ್ದು ಪರಿಹಾರ ನಮ್ ಸೊಸೈಟಿಲಿಂದ ಪರಿಹಾರ.
ಅದು ಹೊಳ್ಳಿ ಸರ ನೀರು ಜಾಸ್ತಿ.
ನಾವು 3 ಮಕ್ಕಳು ಒಂದ್ ಕೇಸ್ನಾಗ ಜೀವನ ಮಾಡ್ಲಾಕತ್ತೀವಿ.
ಏನ್ ಎದ್ರಾಗ ಕೇಳ್ತೀರಿ ನೀವು?
ಸಾಹೇಬ್ರ, ಇವ್ರದ್ದು ಏನಾಗೈತ್ರಿ, ಶಳ್ಳಿಗಿ ಕೊಟ್ಟಾರಿ ಗುರಪ್ಪನ ಮಗಳ್ರಿ. ಇವ್ರು ಕೊಟ್ಟ ಹೊತ್ನ್ಯಾಗ ಅದು ಸುಸೈಡ್ ಮಾಡ್ಕೊಂಡು ಸತ್ತನ್ರಿ ಸಾಲ ಹೆಚ್ಚಾಗಿ. ಅದಕ್ಕ ಅವ್ರಿಗೆ ಪರಿಹಾರ ಬಂದ್ ಸಿಕ್ಕಿಲ್ಲ ಅಂತ್ರಿ. AC ಅವರು ಏನ ರದ್ದು ಮಾಡಿ ರಿಜೆಕ್ಟ್ ಮಾಡಿ ಕಳ್ಸ್ಯಾರ.
ಎಂದಾಗಿತ್ತಿದು?
ಕಮಿಟಿ ನಾವು ಪ್ರಕರಣ ಮಂಡಿಸಿ ಮಾಡಿದ್ದೆವು. ಅದು ತಿರಸ್ಕಾರ ಆಗಿದೆ. ಅದಕ್ಕೆ ತಿರಸ್ಕಾರ ಆದ ಪ್ರಕರಣ ನಾವು ಠರಾವ್ ಕಾಪಿಗೆ ಹಚ್ಚಿ ನೀನು ಯಾರೇ ಸಂಬಂಧಪಟ್ಟ ಕಳಿಸಿ ಅದನ್ನ. ಅದಕ್ಕೆ ಈಗ ಹೊಳ್ಳಿ ಇದಕ್ಕೆ ಬರಂಗಿಲ್ಲ. ಅವ್ರ ಮೇಲ್ಮನೆ ಹೋಗ್ತೀವಿ ಅಂತಂದ್ರೆ ಮತ್ತೆ DC office ಭೇಟಿ ಅಂತ ಹೇಳಿ ನಾವು ಅದನ್ನ. ಅದು ಏನಾರ ನಾವು DC office ಹೋದ್ರೆ ಮತ್ತೆ ಹೊಳ್ಳಿ ಪ್ರಕರಣ ಎತ್ತಾರೆ, ನಾವು ಅದಕ್ಕೆ ಇದು ಮಾಡ್ತೇವೆ ನಾವು.
ಈಗ ಸಾಲ ಮಾಡಿ ಮಾಡಿ ಮನಿ ಕಟ್ಸ್ಯಾರ್ರಿ. ಆ ಬಿಲ್ ಆಗಲ್ಲ, ಬಿಲ್ ಆಗಲ್ಲ ಅಂತ ಹೇಳ್ತಾರೆ. ಅಲ್ಲ ಏ ಸರ್,
ಎಲ್ಲ GPS ಆಗ್ಯದ ದಣರ, ಅಡಿಕ್ಟು ಓಕೆ ಆಗ್ಯದ್ರಿ. ಮ್ಯಾಲಿಂದ ಅಮೌಂಟ್ ಬಿದ್ದಿಲ್ರಿ ದಣರ. ಒಟ್ಟು ಈಗ ಒಂದು 7-8 ತಿಂಗಳಾಯ್ತು, ಬಿಲ್ ಬಿದ್ದಿಲ್ರಿ.
ಯಾವ್ದು ಒಂದು ಬಿಲ್ ಆಗಿಲ್ರಿ. ನಾವು ಅಡ್ಡಾಡಿ ಸಾಲ ಮಾಡಿ ಮಾಡಿ ಮನಿ ಕಟ್ಸ್ಯಾಡ್ರಿ.
ಈಗ ಒಂದ್ ನಿಮಿಷ ಇರಿ ನೋಡವ, ನಮ್ಮ ಮನಿಗೆ ನಾವು ಸಾಲ ಮಾಡಿ ಯಾರದ್ರ ಮನಿಗೆ ಮಾಡಿ ಏನ್ ನೀನು ಸುಮ್ಮನೆ ಹಂಗ ಅನ್ಬಾರ್ದು. ಸಾಲ ಮಾಡಿ ಅಂದ್ಕೊಳ್ಳಿ ಸರ್ಕಾರಕ್ಕೆ ಹಂಗ ಅನ್ಬಾರ್ದು. ನಿಮ್ಮದು ಬರುತ್ತೆ ದುಡ್ಡು, ನಿಮ್ಮದು GPS ಆಗಿ ನಿಮ್ದು ಲಾಗಿನ್.
ಮಾಡಿ.
ಮೊನ್ನೆ ಹೋಗಿದ್ದೀವಿ ಇದೇ ಊರ ಇಲ್ಲ.
ಅದು ಮ್ಯಾಗ ಕಬ್ಬಿನ ಹೊಲ ಅದ ಇರ್ತದೆ. ಬಸಿ ಇಟ್ರಿ ಆ
ಅರ್ಧ ಅರ್ಧ ಹೋಗ್ತಾರ್ರಿ, ಹರ್ಕತ್ ಮಾಡ್ತಾರ್ರಿ, ಹಿಂದಿನ ತರ್ತಾರ್ರಿ, ಅದ್ರಾಗ ಅರ್ಧ ತಿಂತಾರ್ರಿ, ಅರ್ಧ ತರ್ತಾರ್ರಿ.
ಬರೀ ಅರ್ಧ ದಾರಿ ನಮ್ ದಾರಿ ನಿಂತಾರೆ ಅಂತ ಪಂಚಾಯತಿ ಒಬ್ರು ಇದು ಮಾಡವಲ್ರಿ.
ಏನ್ ಮಾಡ್ಬೇಕ್ರಿ ನಾವು?
10 ವರ್ಷ ಆತ್ರಿ, 10 ವರ್ಷ ಆತ್ರಿ.
ಇಂಥವ್ರಿ ನಾ ಹೇಳ್ತೀನಿ, ಅಡ್ಡ ಆದಲ್ರಿ, ಅದ್ರಾಗ ಹಿಂತಿಂತ ಹುಳ ರೀ ಅಡ್ಡ ಬೀಳ್ತಾವ್ರಿ ನೀರಾಗ, ದಾಟ್ ಹೋಗ್ಬೇಕ್ರಿ.
ಎಷ್ಟವ ಒಂದ್ ನಿಮಿಷ ದಾರಿ ಐತೆ ಅದ್ರಲ್ಲಿ,
ಏನ್ ದಾರಿ ಪೂರ ಅದ ಹೋಗುವ ನಾವ್ ಗಂಡ ಹೆಂಡತಿ ಹೊಂಟೀವ್ರಿ, ನಮ್ ಸಾಹೇಬ್ರ ಬಿದ್ರ 2 ಲಕ್ಷ ಹಾಕಿದ್ರಿ.
ನಕಾಶದಾಗ ದಾರಿ ಐತೆ.
ನಾವು 2 ಲಕ್ಷ ದವಾಖಾನಿ ಬರ್ತೀನಿ, ನನ್ನ ಹೊಟ್ಟಿ ಎಟ್ ಉರಿಬೇಕು, 2 ಲಕ್ಷ ಹೇಳ್ರಿ. ಇಡೀ ತಂಗಡಿ ಮಂದಿರ ಬಂದು
ಯಾವ ರೋಡ್ ಅಂತಾರ ಅದಕ್ಕೆ?
ಹಳ್ಳದ ದಾರಿ, ಗಂಗೂರ್ಕ್ ಹೋಗುತ್ರಿ ಅದು ಹಳ್ಳದ ರಸ್ತೆ.
ಅರ್ಧ ತಿಂತಾರೆ, ಅರ್ಧ ಬಿಡ್ತಾರ್ರಿ, ಅರ್ಧ ತಿಂತಾರೆ, ಅರ್ಧ ಬಿಡ್ತಾರ್ರಿ.
ಅದನ್ನ ಹೇಳಿದ್ರಿ ಬಂದಿಲ್ಲ ಅಂತ.
ಒಂದು ಕಂಪ್ಲೇಂಟ್ ಹಾಕಿ ನಿನ್ ಖರೀದಿ ಕಾಗದ ಪತ್ರ ಎಲ್ಲದಾವ್ ತೋರಿಸೋರ್ಗೆ. ಅದೇ ಒಂದು ಬಂದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ, ಅವರೆಲ್ಲ ಮಾಡಿಸ್ತಾರೆ. ಸಂಗಣ್ಣ, ಒಂದ್ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ರಿ. ಆಯ್ತು ಬಿಡವ, ಇಲ್ಲಿ ಹೇಳಿದ್ರೆ ಆಗೋದಿಲ್ಲ, ಅದು ಅಕ್ಷರಕ್ಕೆ ಆಗೋದಿಲ್ಲ. ಹೇಳೇನಿ ಈಗ ಪೊಲೀಸ್ ಕಿಲೋಡ ನಾನು PSI ಹೇಳ್ತೀನಿ, ಎಲ್ಲರಿಗೂ. ಸಾವಿರ ಪೊಲೀಸ್ ಕಂಪ್ಲೇಂಟ್ ತಗೊಂಡು ಸಾವಿರ.
ಗ್ರಾಮ ಸಂಪರ್ಕ ಸಭೆಯಲ್ಲಿ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲವೆಂಬ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ನಿನ್ನೆ ಬಜೆಟ್ ಅನುಮೋದನೆಯಾಗಿದೆ, ಏಪ್ರಿಲ್ ಅಥವಾ ಮೇ ಒಳಗೆ ಬಾಕಿ ಇರುವ ಹಣ ಜಮೆಯಾಗುತ್ತದೆ ಎಂದು ಶಾಸಕರು ಹೇಳಿ, ವಿರೋಧ ಪಕ್ಷದವರು ಸಾರ್ವಜನಿಕರಿಗೆ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವಂತೆ ಹೇಳುತ್ತಾರೆ. ಗ್ಯಾರಂಟಿ ಯೋಜನೆಗಳು ಅವಶ್ಯಕತೆ ಇದೆಯೋ ಇಲ್ಲವೋ ಮಹಿಳೆಯರು ಕೈ ಎತ್ತಿ ಅಂದಾಗ ಗ್ಯಾರಂಟಿ ಯೋಜನೆಗಳ ಅವಶ್ಯಕತೆ ಇದೆ ಎಂದು ಮಹಿಳೆಯರು ಕೈ ಎತ್ತಿದರು.
ಅದನ್ನ ಪಾಸ್ ಮಾಡಿತ್ತು ಬಜೆಟ್ನಲ್ಲಿ. ಈಗ ನಿನ್ನೆ ಬಜೆಟ್ಟಿಗೆ ಅನುಮೋದನೆ ಪಡೆದಿವಿ. 52 ಲಕ್ಷ ಕೋಟಿ ಬೇಕಾಗುತ್ತೆ ಅಂತ ಹೇಳಿದೆ, 52,000 ಕೋಟಿ ಬೇಕಾಗುತ್ತೆ ಅಂತ ಹೇಳಿ ನಾವು ಈಗಾಗಲೇ ಅದನ್ನು ಪಾಸ್ ಮಾಡಿದ್ದೀವಿ. ಅದಕ್ಕೆ ನಿನ್ನೆ ಮಂಡನೆ ಆಗಿದೆ. ಅದರ ಬಗ್ಗೆ ಮಾರ್ಚ್ 30ಕ್ಕೆ ಏನಪ್ಪಾ ಅಂದ್ರೆ 30ರೊಳಗಡೆ ಅದಕ್ಕೆ ಅನುಮೋದನೆ ಸಿಗುತ್ತೆ. ಸಿಕ್ಕ ಮೇಲೆ ಏಪ್ರಿಲ್ ತಿಂಗಳಲ್ಲಿ ನಿಮಗೆಲ್ಲ ಜಮಾ ಆಗ್ತವೆ. ಮೇ ಏಪ್ರಿಲ್ ನಲ್ಲಿ ನಿಮ್ಮದು ಏನ್ ಬಾಕಿ ಇರ್ತಕ್ಕಂಥದ್ದು ಎಲ್ಲ ಜಮಾ ಆಗಿಬಿಡುತ್ತೆ. ಅದಕ್ಕೇನು ಚಿಂತೆ ಮಾಡ್ಬೇಕಾಗಿಲ್ಲ, ಎಲ್ಲ ಹಣ ಜಮಾ ಆಗ್ತದೆ. ಸಾರ್ವಜನಿಕ ಕೆಲಸ ಆಗೋದಿಲ್ಲ, ಇದನ್ನೆಲ್ಲ ನಿಲ್ಲಿಸ್ಬಿಡ್ರಿ, ನೀವು ಜನಕ್ಕೆ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅವಶ್ಯಕತೆ ಇದೇನೋ ಇಲ್ಲ ಹೇಳ್ಬೇಕು ನೀವು ಹೆಣ್ಮಕ್ಳು. ಅವಶ್ಯಕತೆ ಇದ್ರೆ ಕೈ ಎತ್ತರಿ, ಅವಶ್ಯಕತೆ ಇಲ್ಲ ಅಂದ್ರೆ ಎತ್ತಬಾರ್ದು. ಅವಶ್ಯಕತೆ ಐತೇನವ ನೋಡೋರು ಇಲ್ಲ ಅಂತ ಅವ್ರ ಕೈ ಎತ್ತಾಕ್ತಾ ಇರಲ್ಲ. ಅವಶ್ಯಕತೆ ಇಲ್ಲ. ಯಾರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರಲ್ಲ ಅವ್ರಿಗೆ ಉತ್ತರ ಕೊಡಕ್ಕೂ ಗಟ್ಟಿ ಆಗ್ಬೇಕು ನೀವು. ಇನ್ ಮೇಲೆ ಹೆಣ್ಮಕ್ಳಿಗೆ 2,000 ರೂಪಾಯಿ ಬಂದ್ರೆ ಸಿನಿಮಾ ನೋಡಕ್ ಹೋಗೋದಿಲ್ಲ, ಮೊಮ್ಮಕ್ಕಳಿಗೆ ಹಾಲು ತಗೊಂತಾಳ, ಮಕ್ಕಳಿಗೆ ಹಾಲು ತಗೊಂತಾಳ, ಬಿಸ್ಕಿಟ್ ತಗೊಂತಾಳ, ಮತ್ತೇನಾರ ಒಳ್ಳೆ ಕಾಯಿಪಲ್ಯ ತಗೊಂತಾಳ, ಗಂಡ ಕಾಯಿಪಲ್ಯ ತಿನ್ನಿಸ್ತಾಳ.
ಸಾಲ ಪಾಲ ಹೆಂಗ?
ಏನು
ಅಂಗಡಿ ಇಟ್ಕೊಂತಾನಂತ್ರಿ.
ಅಂಗಡಿ ಇಟ್ಕೊಂತಾನಂತ ಸರ್, SC ST.
ಸರ್ಕಾರ.
ಯಾವುದೇ ಬರ್ಲಿ, ಆನ್ಲೈನ್ ಅರ್ಜಿ. ನಮಗೇನು ಮಾಡಕ್ ಆಗೋದಿಲ್ಲ, ಆನ್ಲೈನ್ ಅರ್ಜಿ ಹಾಕ್ಬೇಕು. ಹ್ಯಾಂಡಿಕ್ಯಾಪ್ಟ್ ಅವನು ಹ್ಯಾಂಡಿಕ್ಯಾಪ್ಟ್ ಎಷ್ಟು ಪರ್ಸೆಂಟ್ ಇದೆ ಅನ್ನೋ ಸರ್ಟಿಫಿಕೇಟ್ ಹಚ್ಚಿ ಒಂದು ಅರ್ಜಿ ಹಾಕ್ರಿ. ಆ ಇದ್ರೊಳಗಡೆ ರಿಸರ್ವೇಶನ್ ಅಲ್ಲಿ ಅವನಿಗೆ ಕೊಡಕ್ ಅನುಕೂಲ ಆಗ್ತದೆ. ಅದ್ರ ಆನ್ಲೈನ್ ಅರ್ಜಿ ಹಾಕ್ಬೇಕು.
ಜನಸಂಪರ್ಕ ಸಭೆಯಲ್ಲಿ ಪಿಡಿಒ ಮತ್ತು ಗಣಾಚಾರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಂಕರಮ್ಮ ಮಾದರ್, ಸಮಾಜ ಕಲ್ಯಾಣ ಅಧಿಕಾರಿ ಬಿಜಿ ಮಠ್, ಬಿಇಒ ಬಿಎಸ್ ಸಾವಳಗಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಸಿಡಿಪಿಒ ಶಿವಮೂರ್ತಿ ಕುಂಬಾರ್, ಕೆಬಿಜಿಎನ್ ಅಧಿಕಾರಿ ಅಶೋಕ್ ಬಿರಾದಾರ್, ಎಂಎಂ ಬೆಳಗಲ್, ಶಿವಾನಂದ್ ಮೇಟಿ, ಶಿವಲೀಲಾ ಕಣ್ಣೂರ್, ಸತೀಶ್ ತಿವಾರಿ ಸೇರಿದಂತೆ ತಂಗಡಗಿ ಗ್ರಾಮದ ಮುಖಂಡರಾದ ರಾಜು ಕೊಂಗಿ, ಶ್ರೀಶೈಲ್ ಮುರಾಳ್, ಬಸವರಾಜ್ ಇಸ್ಲಾಂಪುರ್, ಬಾಪುರಾವ್ ದೇಸಾಯಿ, ಪಂಚಾಯಿತಿ ಕಾರ್ಯದರ್ಶಿ ಪರಶುರಾಮ್ ಚಲವಾದಿ, ತಂಗಡಗಿ, ಗಂಗೂರು, ಕಮ್ಮಲದಿನ್ನಿ, ಕುಂಚಗನೂರು ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ್ದರು.